ಜಾತಿ ಗಣತಿ ವರದಿಗೆ ಸಂಬಂಧಪಟ್ಟಂತೆ ಅಶೋಕ್ ಅವರನ್ನ ಪ್ರೆಸ್ ಮೀಟ್ ಮಾಡಿ ಸಾಕಷ್ಟು ಮೂಲ ಪ್ರತಿನೇ ಇಲ್ಲ ಆ ಒಂದು ವರದಿಯಲ್ಲಿ ಅಂತಕ್ಕಂಥ ಆರೋಪ ಹಾಕೊಂಡು.
ಗಂಭೀರವಾದಂತ ಆರೋಪವನ್ನು ಮಾಡಿದ್ದಾರೆ ಸರ್ ವಿರೋಧ ಪಕ್ಷದ ನಾಯಕರು.
ಇಲ್ಲ, ಅವರು ವಿರೋಧ ಪಕ್ಷದವರು ಎಲ್ಲ ವಿಷಯದಲ್ಲೂ ಕೂಡ ಆರೋಪಗಳು ಮಾಡ್ತಾ ಇರ್ತಾರೆ. ನಾವು ಅವರಿಗೆ ಕೇಳೋದೇನು ಅಂದರೆ, ನೀವು ಪಾಸಿಟಿವ್ ಕ್ರಿಟಿಸಿಸಮ್ ಮಾಡಿ ಸರ್ಕಾರಕ್ಕೆ, ಅನವಶ್ಯಕವಾಗಿ ಆರೋಪಗಳನ್ನು ಮಾಡಿದರೆ ಪ್ರಯೋಜನ ಇಲ್ಲ ಅಂತ ಹೇಳ್ತಿರ್ತೀವಿ. ಆದರೆ ಅವರು ಆರೋಪಗಳನ್ನು ಮಾಡ್ತಾನೆ ಇರ್ತಾರೆ. ಈಗ ಮೂಲ ಪ್ರತಿನೇ ಇಲ್ಲದೆ ಹೇಗಾಗುತ್ತೆ? ಮೂಲ ಪ್ರತಿ ಕಮಿಷನರೇಟಲ್ಲಿ ಇರಲೇಬೇಕಾಗ್ತದೆ.
ಜಯಪ್ರಕಾಶ್ ಹೆಗಡೆ ಅವರು ಕೂಡ ಅದು ಒಪ್ಕೊಂಡಿದ್ದಾರೆ ಸರ್, ಮೂಲ ಪ್ರತಿ ಇಲ್ಲ, ಡೇಟಾ ಇಟ್ಕೊಂಡು ನಾವು ಇನ್ನೊಂದು ವರದಿ ಕೊಟ್ಟಿರೋದು ಅಂತ ಜಯಪ್ರಕಾಶ್ ಹೆಗಡೆ ಅವರೇ ಒಪ್ಕೊಂಡಿದ್ದಾರೆ.
ಡಾಟಾ ಇಟ್ಕೊಂಡು ನಾವು ಇದನ್ನ ಇಂಪ್ಲಿಮೆಂಟ್ ಮಾಡಿದ್ದು ಅನ್ನೋದು ಒಪ್ಕೊಂಡಿದ್ದಾರೆ ಸರ್.
ನನಗೆ ಅದು ಗೊತ್ತಿಲ್ಲ, ಬಟ್ ಮೂಲ ಪ್ರತಿ ಇರಲೇಬೇಕಲ್ಲ,
ಈಗ
ಕಳೆದು ಹೋಗಿದೆ ಅಂತ ಅವ್ರು ಪತ್ರ ಬರೆದಿದ್ದಾರೆ 2015ರಲ್ಲಿ,
ಗೊತ್ತಿಲ್ಲ ಅದು.
21ರಲ್ಲಿ ಸರ್, 2021ರಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ನ್ಯಾಯಾಂಗ ತನಿಖೆ ಕೊಡಿ ಅಂತ ಆಗ್ರಹ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ನಾಯಕರು. ಈ ಮೂಲ ಪ್ರತಿ ಕಳೆದು ಹೋಗಿರೋದು ಜೊತೆಗೆ 169 ಕೋಟಿ ಅಕ್ರಮ ಆಗಿದೆ ವರದಿ ನೆಪದಲ್ಲಿ ಅನ್ನುವಂತ ಆರೋಪ ಮಾಡ್ತಾ ಇದ್ದಾರೆ.
ಎಲ್ಲೋಯ್ತು?
ಅದು ಕೂಡ ಗಂಭೀರ ಆರೋಪನೇ.
ನಾವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಕ್ಯಾಬಿನೆಟ್ಟಲ್ಲಿ ಬಹುಶಃ ಇದನ್ನೆಲ್ಲವನ್ನು ಗಮನಿಸ್ತೇವೆ, ಇವರ ಆರೋಪಗಳನ್ನೆಲ್ಲ ಗಮನಿಸ್ತೀವಿ ನಾವು.
ಜಾತಿ ಗಣತಿ ವರದಿಗೆ ಸಂಬಂಧಪಟ್ಟಂತೆ ಅಶೋಕ್ ಅವರನ್ನ ಪ್ರೆಸ್ ಮೀಟ್ ಮಾಡಿ ಸಾಕಷ್ಟು ಮೂಲ ಪ್ರತಿನೇ ಇಲ್ಲ ಆ ಒಂದು ವರದಿಯಲ್ಲಿ ಅಂತಕ್ಕಂಥ ಆರೋಪ ಹಾಕೊಂಡು.
ಗಂಭೀರವಾದಂತ ಆರೋಪವನ್ನು ಮಾಡಿದ್ದಾರೆ ಸರ್ ವಿರೋಧ ಪಕ್ಷದ ನಾಯಕರು.
ಇಲ್ಲ, ಅವರು ವಿರೋಧ ಪಕ್ಷದವರು ಎಲ್ಲ ವಿಷಯದಲ್ಲೂ ಕೂಡ ಆರೋಪಗಳು ಮಾಡ್ತಾ ಇರ್ತಾರೆ. ನಾವು ಅವರಿಗೆ ಕೇಳೋದೇನು ಅಂದರೆ, ನೀವು ಪಾಸಿಟಿವ್ ಕ್ರಿಟಿಸಿಸಮ್ ಮಾಡಿ ಸರ್ಕಾರಕ್ಕೆ, ಅನವಶ್ಯಕವಾಗಿ ಆರೋಪಗಳನ್ನು ಮಾಡಿದರೆ ಪ್ರಯೋಜನ ಇಲ್ಲ ಅಂತ ಹೇಳ್ತಿರ್ತೀವಿ. ಆದರೆ ಅವರು ಆರೋಪಗಳನ್ನು ಮಾಡ್ತಾನೆ ಇರ್ತಾರೆ. ಈಗ ಮೂಲ ಪ್ರತಿನೇ ಇಲ್ಲದೆ ಹೇಗಾಗುತ್ತೆ? ಮೂಲ ಪ್ರತಿ ಕಮಿಷನರೇಟಲ್ಲಿ ಇರಲೇಬೇಕಾಗ್ತದೆ.
ಜಯಪ್ರಕಾಶ್ ಹೆಗಡೆ ಅವರು ಕೂಡ ಅದು ಒಪ್ಕೊಂಡಿದ್ದಾರೆ ಸರ್, ಮೂಲ ಪ್ರತಿ ಇಲ್ಲ, ಡೇಟಾ ಇಟ್ಕೊಂಡು ನಾವು ಇನ್ನೊಂದು ವರದಿ ಕೊಟ್ಟಿರೋದು ಅಂತ ಜಯಪ್ರಕಾಶ್ ಹೆಗಡೆ ಅವರೇ ಒಪ್ಕೊಂಡಿದ್ದಾರೆ.
ಡಾಟಾ ಇಟ್ಕೊಂಡು ನಾವು ಇದನ್ನ ಇಂಪ್ಲಿಮೆಂಟ್ ಮಾಡಿದ್ದು ಅನ್ನೋದು ಒಪ್ಕೊಂಡಿದ್ದಾರೆ ಸರ್.
ನನಗೆ ಅದು ಗೊತ್ತಿಲ್ಲ, ಬಟ್ ಮೂಲ ಪ್ರತಿ ಇರಲೇಬೇಕಲ್ಲ,
ಈಗ.
ಕಳೆದು ಹೋಗಿದೆ ಅಂತ ಅವ್ರು ಪತ್ರ ಬರೆದಿದ್ದಾರೆ 2015ರಲ್ಲಿ,
ಗೊತ್ತಿಲ್ಲ ಅದು.
21ರಲ್ಲಿ ಸರ್, 2021ರಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ನ್ಯಾಯಾಂಗ ತನಿಖೆ ಕೊಡಿ ಅಂತ ಆಗ್ರಹ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ನಾಯಕರು. ಈ ಮೂಲ ಪ್ರತಿ ಕಳೆದು ಹೋಗಿರೋದು ಜೊತೆಗೆ 169 ಕೋಟಿ ಅಕ್ರಮ ಆಗಿದೆ ವರದಿ ನೆಪದಲ್ಲಿ ಅನ್ನುವಂತ ಆರೋಪ ಮಾಡ್ತಾ ಇದ್ದಾರೆ.
ಎಲ್ಲೋಯ್ತು?
ಅದು ಕೂಡ ಗಂಭೀರ ಆರೋಪನೇ.
ನಾವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಕ್ಯಾಬಿನೆಟ್ಟಲ್ಲಿ ಬಹುಶಃ ಇದನ್ನೆಲ್ಲವನ್ನು ಗಮನಿಸ್ತೇವೆ, ಇವರ ಆರೋಪಗಳನ್ನೆಲ್ಲ ಗಮನಿಸ್ತೀವಿ ನಾವು.